ನಮಸ್ಕಾರ ವೀಕ್ಷಕರೇ, ಇದೀಗ ಬಂದ ಒಂದು ಸುದ್ದಿ ಅಂತ ಹೇಳ್ತಾರೆ. ನಿಜಕ್ಕೂ ಒಂದು ಯಾವ ಥರ ಒಂದು ಸುದ್ದಿ ಅಂತ ಅಂದರೆ, ಏನೋ ಇದು ನಂಬಬೇಕು ಅಥವಾ ನಂಬಾರ್ದು, ಅಥವಾ ಇದರಲ್ಲಿ ನಿಜಾಂಶ ಇದೆಯೋ ಅಥವಾ ನಿಜಾಂಶ ಇಲ್ವೋ, ಆ ಥರ ಒಂದು ಸುದ್ದಿ ಈಗ ವೈರಲ್ ಆಗಿದೆ. ಈಗ ನಿನ್ನೆ ನನಗೆ ಫೇಸ್ಬುಕ್ಕಲ್ಲಿ ಬಂದದ್ದನ್ನು ನೋಡೋದಂಥದ್ದು, ಔಷಧಿಗಳಲ್ಲಿ ಈ ಪ್ಲಾಸ್ಟಿಕ್ ಔಷಧಿಯಿಂದ ಈಗ ಕೆಲವು ವರ್ಷಗಳಿಂದ ಒಂದು ಜೀಮರು ಜೀಮರ್ ಫೋಟೋ ಇವೆಲ್ಲ ಹೊಟ್ಟೆ ಒಳಗೆ ಹಾಕೋರು ಕರಗಲ್ಲ ಇಲ್ಲ ಅಂತ ಎಲ್ಲ ಒಂದು ಬಂತು. ಅದಾದ ಮೇಲೆ ಏನಾಯಿತು, ಇಲ್ಲ ರೀ ಇದು ಮ್ಯಾನುಫ್ಯಾಕ್ಚರ್ ಹೀಗೆ ಇದೆ ಈ ಥರ ಮಾಡೋದು ಅಂತ ಒಂದು ಕ್ಲಾರಿಫಿಕೇಷನ್ ರ್ಯಾನ್ಬ್ಯಾಕ್ಸಿ ಕಂಪನಿಯಿಂದ ಕೊಟ್ಟರು. ಈಗ ಅಷ್ಟೇ ಅಲ್ಲ, ಬಟ್ ಈಗ ನಿನ್ನೆಯಿಂದ ಹೊರ ನಾನು ನೋಡ್ತಾ ಇರೋದೇನಪ್ಪ ಅಂದರೆ, ಜನರಿಕ್ ಔಷಧಿ ಇದು ಯಾವುದು ಹಾರ್ಟ್ ಅಟ್ಯಾಕ್ ತಡೆಯಾಗ ತಡೆಯೋ ತಡೆಗಟ್ಟುವಂಗೆ ಒಂದು ಆಸ್ಪಿರಿನ್ ಮಾತ್ರ ಬರ್ತದೆ ಜನರಿಕ್ನಲ್ಲಿ. ಅದನ್ನು ಯಾರೋ ಒಂದು ಲೇಡೀಸ್ ಏನು ಮಾಡಿದ್ದಾರೆ, ಅದು ಕಟ್ ಮಾಡಿದ್ದಾರೆ. ಕಟ್ ಮಾಡಿದ ಅದು ಪ್ಲಾಸ್ಟಿಕ್ ಚೂರುಗಳು ಬಂದಿದೆ. ಅದು ಕಳಪೆ ದರ್ಜೆ ಅಂತನೋ ಅಥವಾ ನಕಲಿ ಔಷಧಿ ಅಂತ ಹೇಳಬೇಕಾ, ಏನಿದು? ಸಂಬಂಧಪಟ್ಟ ಇಲಾಖೆ ಏನು ಮಾಡ್ತಾ ಇದೆ? ಇವಾಗ ನೋಡಿ, ನಮ್ಮ ನಾನು ನೋಡಿದ ಮಟ್ಟಿಗೆ ಈ ಔಷಧ ಇಲಾಖೆಯಲ್ಲಿ ಬರೀ ಭ್ರಷ್ಟಾಚಾರಗಳು ಜಾಸ್ತಿ ಇದೆ. ಅದನ್ನು ಪ್ಲೇ ಮಾಡ್ತೀನಿ ನೋಡಿ, ಯಾವ ಥರ ಭ್ರಷ್ಟಾಚಾರ ಅಂದರೆ, ಅವ್ರಿಗೆ ಒಂದು ದುಡ್ಡು ಜೋಬ್ಗೆ ದುಡ್ಡು ಕೊಡಲಿಲ್ಲ ಅಂದರೆ ಅವ್ರು ಮುಂದಕ್ಕೆ ಹೋಗಲ್ಲ. ಇಲ್ಲ ಅಂದರೆ ಅವ್ರು ನೋಟಿಸ್ ಕೊಡೋದು ಫಾರ್ಮಸಿಸ್ಟ್ಗಳಿಗೆ. ನೋಟಿಸ್ ಕೊಡೋಕ್ಕೆ ಇವ್ರು ಯಾರು? ನಾವೇನು ನಮ್ಮ ಅಂಗಡಿ ನಿಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟಲ್ಲಿ ಅವರು ಕೆಲಸ ಮಾಡ್ತೀವಿ, ನಮ್ಮ ಸಂಬಳ ತೊಗೋತಾ ಇದೀವಾ? ಸಂಬಳ ಏನು ತೊಗೋತಾ ಇಲ್ವಲ್ಲ ನಾವು. ನಮಗೆ ನೀವು ಯಾರು ನೋಟಿಸ್ ಕೊಡೋಕ್ಕೆ? ಫಾರ್ಮಸಿಸ್ಟ್ಗಳಿಗೆ ನೀವು ಯಾರು ನೋಟಿಸ್ ಕೊಡೋಕ್ಕೆ? ಇಂಥ ನಕಲಿ ಔಷಧಿಗಳು ಬಂದಿದೆಯಲ್ಲ, ಅದ್ರ ಬಗ್ಗೆ ತನಿಖೆ ನಡೆಸಿ. ಈಗ ಈಗ ಕೆಲವು ದಿವಸಗಳು ಪ್ಯಾರಾಸಿಟಮಾಲು, ಶುಗರ್ ಮಾತ್ರೆ ಇಂಥವೆಲ್ಲ, ಬಿ ಪಿ ಮಾತ್ರೆ ಇಂಥವೆಲ್ಲ ಡೂಪ್ಲಿಕೇಟ್ ಬರ್ತವೆ. ಅದ್ರ ಬಗ್ಗೆ ತನಿಖೆ ನಡೆಸಿ. ಯಾರೋ ಅಂಗಡಿಯಲ್ಲಿ ಆಲ್ಪರ್ ಇಡ್ತಾನೆ, ಅದ್ರ ಬಗ್ಗೆ ಒಂದು ಬರೀತೀರಾ ಬಿಲ್ ಹಾಕಿಲ್ಲ ಅಂತ, ಇಲ್ಲರದಲ್ಲೇ ಎದುರಿಸ್ತೀರಾ ಡ್ರಗ್ ಇನ್ಸ್ಪೆಕ್ಟರ್ಗಳು. ಈಗ ಪ್ಲೇ ಮಾಡ್ತೀನಿ ನೋಡಿ, ಎಷ್ಟರ ಮಟ್ಟಿಗೆ ಈ ಈ ಔಷಧಿಗಳು ನಿಜವೋ ಸುಳ್ಳು, ಔಷಧಿ ಯಾಕೆ ತಗೋಬೇಕು, ಜನಗಳು ಹೇಗೆ ಅರಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ಒಂದು ವಿಡಿಯೋ ನೋಡ್ಕೊಂಬನ್ನಿ.
Dear friends, here is a dangerous news for everybody because many of us are consuming this aspirin tablet. It is called Ecosprin also. This is a blood thinner. Okay, so when doctor advised, I just thought, let me cut this. See, these tablets you can see, and can you see it is shining? When it is shining, I had my own doubt, maybe there is plastic. So what I did, I just kept it in the cutter.
ನೋಡಿ ವೀಕ್ಷಕರೇ, ಇದು pharmacist ಆಗಲಿ ಯಾರೇ ಆಗಲಿ ಹೇಳ್ತಾ ಇಲ್ಲ, ಯಾರೋ ಒಬ್ಬರು customer ಒಂದು ಪ್ರಯೋಗ ಮಾಡಿ ಅಥವಾ ಅಥವಾ ಅಂಗಡೀಲಿ ತೊಗೊಂಡು ಏನು ಹೇಳ್ತಾ ಇದ್ದಾರೆ ಏನೋ.
You can see this cutter, and I'm just cutting. You, you just observe the re- result.
ಇದು plastic medicines, plastic ಚೂರುಗಳು ಇಲ್ಲಿ ನೋಡ್ಬೋದು.
As I cut it, see, it's not cutting fully. See, there is the plastic. See, can you see? See, I am removing the plastic.
See, this is the plastic that I am removing from the tablet. Can you see this? See? And this is this is covering the full tablet. That is the reason the tablet is shiny. Got it? So, I the, the full strip, I just, just started cutting one after the other. From here, see, I have taken this much of plastic. This goes to our stomach.
ಈ ವಿಚಾರದ ಬಗ್ಗೆ ಸಂಬಂಧಪಟ್ಟ ಇಲಾಖೆ F I C C commissioner ಆಗಿರ್ಬೋದು, drug drug control Department ಅವರು ಇಬ್ಬರೂ ಒಂದೇ ಡಿಪಾರ್ಟ್ಮೆಂಟ್ಗೆ ಸೇರೋದ್ರಿಂದ ಏನು ಉತ್ತರ ಬರ್ತದನ್ನು ಕಾದು ನೋಡಬೇಕಾಗಿದೆ.
Then what will be our plight? Can you just imagine? Is it not danger? So I wanted to make everybody alert about this. First, the shining, then when I cut it, see the amount of plastic that I have collected, and this is the strip, aspirin or Ecosprin it is called. It is the blood thinner. So be alert and try to forward this video as much as possible. It is for our health, everybody's health, not only me or the one who is seeing. This is for everybody. Just pass it as much as possible forward. See, unnecessarily, instead of forwarding so many things, this is such a useful thing. Hope all will cooperate with me. Thank you.
ನೋಡೋದಲ್ಲ ವೀಕ್ಷಕರೇ, ಈಗ ವಿಡಿಯೋ ನೋಡೋದಲ್ಲ, ಇದರ ಬಗ್ಗೆ ನೀವು ಏನೇನು ಹೇಳ್ತೀರಾ? ಮತ್ತು ಈ ಇದ್ರ ಬಗ್ಗೆ ಇನ್ನು ಮುಂದೆ ಏನಾದರೂ ಡ್ರಗ್ ಕನ್ಸರ್ನ್ ಎ ಡಿ ಸಿಗಳು ಅಥವಾ ಡ್ರಗ್ ಇನ್ಸ್ಪೆಕ್ಟರ್ಗಳಿದ್ದಾರಾ? ಎ ಡಿ ಸಿಗಳು, ಡ್ರಗ್ ಇನ್ಸ್ಪೆಕ್ಟರ್ಗಳು ಯಾರೂ ಇಲ್ಲ ಬಿಡಿ. ಎ ಡಿ ಸಿಗಳೇ ಎಲ್ಲ ಡ್ರಗ್ ಇನ್ಸ್ಪೆಕ್ಟರ್ಗಳು ಹಿಂದೆ ಆಗಿದ್ದವರು ಎ ಡಿ ಸಿಗಳಾಗಿ ಅವರೇ ವಿಸಿಟಿಂಗ್ ಕೊಡ್ತಾರೆ. ಡ್ರಗ್ ಇನ್ಸ್ಪೆಕ್ಟರ್ಗಳು ಯಾರೂ ಇಲ್ಲ ಇವತ್ತು ದಿವಸ ಬೆಂಗಳೂರಿನಲ್ಲಿ, ಅಲ್ಲೇ ನಮ್ಮ ಕರ್ನಾಟಕದಲ್ಲಿ ಯಾರೂ ಇಲ್ಲ ಅಂತ ನಾನು ಹೇಳ್ತಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಅಂಗಡಿಗಳಲ್ಲಿ, ಆಸ್ಪತ್ರೆ ಆಸ್ಪತ್ರೆ ಕೌಂಟ್ರಿಗಳಲ್ಲಿ ನಿಮಗೆ ಗೊತ್ತಿರುತ್ತೆ ಯಾವ ಥರ ಸೇಲ್ ಆಗ್ತದೆ, ಹೆಂಗೆ ಹೆಂಗಿರ್ತದೆ, ಜನ ಹೆಂಗಿರ್ತಾರೆ ಅಂತ. ಅಂಥದ್ರಲ್ಲಿ ಆ ಆಸ್ಪತ್ರೆ ಕೌಂಟ್ರುಗಳಿಗೆ ನೋಟಿಸ್ ಕೊಡ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಜನಗಳಿಗೆ ನಿಮಗೆ ಬಿಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಎಷ್ಟರ ಮಟ್ಟಿಗೆ ಇವರು ಔಷಧಿ ಅಧಿಕಾರಿಗಳು ತನ್ನ ಒಂದು ಭ್ರಷ್ಟಾಚಾರವನ್ನು ತೋರಿಸೋದೇ ಆಗಲಿ, ಅವರ ಒಂದು ವ್ಯಕ್ತಿತ್ವವನ್ನು ನೋಡೋದೇ ಆಗಲಿ, ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ನೋಡಿ ವೀಕ್ಷಕರೇ.
ಕೆಲವು ದಿನಗಳ ಹಿಂದೆ ಈಗಾಗಲೇ ರೆಕಾರ್ಡ್ ಮಾಡಿ ವಿಡಿಯೋ ಸಮೇತ ಭ್ರಷ್ಟಾಚಾರದ್ದು ಒಂದು ಹಾಕಿದ್ದೀನಿ ಇದೇ ಚಾನಲಲ್ಲಿ.
ನೀವೇ ನಿಮಗೆ ಬಿಟ್ಟಿದ್ದು, ದಯವಿಟ್ಟು ನೀವೇ ನಿರ್ಧರಿಸಿ. ನಮಸ್ಕಾರ ವೀಕ್ಷಕರೇ.